ರಾಜ ನಾಯಕರಿಗೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಯಕರಿಗೆ, ರಾಜ ನಾಯಕರಿಗೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ.
ಕಾರಣರಾಗಿರ್ತಕ್ಕಂಥ ಅಂದ ಅಕೌಂಟ್ ಸೂಪರಿಂಟೆಂಡೆಂಟ್ ಆಗಿ ಆತ್ಮಹತ್ಯೆ ಮಾಡಿಕೊಂಡಂತಹ ಚಂದ್ರಶೇಖರ್ ಕಾರಣ ಅಂತಕ್ಕಂಥದ್ದನ್ನು ಕೂಡ ಕೊಡ್ತಾರೆ. ಇದು ಸುಳ್ಳು ಒಂದು ವರದಿ ಅಥವಾ ಸುಳ್ಳು ಒಂದು ರಿಪೋರ್ಟ್ ಅನ್ನು ಕೂಡ ಮಾಡಿದ್ದಾರೆ. ತದನಂತರವಾಗಿ ಬ್ಯಾಂಕು ಎಚ್ಚೆತ್ಕೊಂಡು ತನ್ನದೇ ಆದಂಥ ಎನ್ಕ್ವೈರಿ ಮಾಡಿ Union Bank of India M G road ಇರ್ತಕ್ಕಂತಹ ಚೀಫ್ ಮ್ಯಾನೇಜರು ಜ್ಯೋತಿದಾಸ್ ಮಿತ್ತ ಅಂತೇಳಿ ಅವರು ಮತ್ತು ಇನ್ನೊಂದು ಎರಡು ಮೂರು ಜನ ಸೇರಿ ಇದನ್ನು ಕೂಡ ಈ ಹಣ ವರ್ಗಾವಣೆಯಲ್ಲಿದ್ದಾರೆ, ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಸಿ ಬಿ I office ಏನಿದೆ ಗಂಗೇನಹಳ್ಳಿಯಲ್ಲಿ ಅಲ್ಲಿ ದಾಖಲು ಮಾಡ್ತಾರೆ. ತದನಂತರವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಈ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ನಲ್ಲಿ ಹಲವಾರು ವ್ಯಕ್ತಿಗಳು ಕಾರಣರಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಂದಿನ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರೇ ಕಾರಣ ಅಂತೇಳಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಇಷ್ಟೆಲ್ಲ ಹಗರಣ ಆಗಿ ಸುಮಾರು ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಗರಣ ಆಗಿದ್ರು ಕೂಡ, ಬೇರೆ ಬೇರೆ ದೋಚ್ಕೊಂಡು ಹೋಗಿದ್ರು ಕೂಡ ಕೂಡ ಸಿಟ್ನವ್ರು ಯಾರನ್ನು ಕೂಡ ಅರೆಸ್ಟ್ ಮಾಡಲಿಲ್ಲ. ಅವರು ಅರೆಸ್ಟ್ ಮಾಡಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಅವ್ರು ಮಾತ್ರ ಮಾಡಿದ್ದು ಅಷ್ಟೇ ಕೂಡ ಕೂಡ. ಆದ್ದರಿಂದ ಈ ವಿಷಯ ವಿಧಾನಮಂಡಲ ಎರಡು ಸಭೆಗಳಲ್ಲಿ ಕೂಡ ಬಂತು, ವಿಧಾನಸಭೆಯಲ್ಲೂ ಬಂತು, ವಿಧಾನ ಪರಿಷತ್ನಲ್ಲೂ ಕೂಡ ಬಂತು. ನಮ್ಮ ಒಂದೇ ಕೋರಿಕೆ ಇದ್ದಿದ್ದು, ಇದು ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು, ಇದಕ್ಕೆಲ್ಲ ಯಾರು ಕಾರಣರು ಇದ್ದಾರೆ ಅಂತಕ್ಕಂಥದ್ದು ಕೂಡ. ಅದಕ್ಕೋಸ್ಕರ ದಯಮಾಡಿ ಇದನ್ನ ಸಿ ಬಿ ಐಗೆ ವಹಿಸಿ. ಯಾಕೆ ಅಂತ ಹೇಳಿದ್ರೆ ತಮ್ಗೆ ಗೊತ್ತಿರ್ಬೋದು, ಈಗ ಎಸ್ ಐ ಟಿ ನಡೆಸ್ತಕ್ಕಂಥ ತನಿಖೆಯಲ್ಲಿ ರಾಜ್ಯದ ಪೊಲೀಸ್ ಅಧಿಕ ಪೊಲೀಸ್ ಅಧಿಕಾರಿಗಳು ಒಂದು ಚಾರ್ಜ್ ಶೀಟ್ ಅನ್ನ ಕೂಡ ಇಲ್ಲೇ ಜೂರಿಸ್ಡಿಕ್ಷನ್ ಪೊಲೀಸ್ ಇದೇನಿದೆ ಸ್ಥಳೀಯವಾಗಿರ್ತಕ್ಕಂತಹ ಕೋರ್ಟ್ನಲ್ಲಿ ಹಾಕ್ತಾರೆ. ಬ್ಯಾಂಕಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳ ವಿರುದ್ಧ ಸಿಬಿಐ ಈಗಾಗಲೇ ತನಿಖೆ ಮಾಡಿದೆ.